Davanagere ಜಿಲ್ಲೆ ಹರಿಹರ ತಾಲೂಕು ಧೂಳೆಹೊಳೆ ಗ್ರಾಮದಲ್ಲಿ ಯುಗಾದಿ ಹಬ್ಬದ ಹೊಸದಿನದಂದು ವಿಶೇಷವಾಗಿ ಗುಂಡಿ ಬಸವೇಶ್ವರ ಹಾಗೂ ರಾಮೇಶ್ವರ ರಥೋತ್ಸವವು ವಿಜೃಂಭಣೆಯಿಂದ ಜರುಗಿದೆ. ಅನಾದಿ ಕಾಲದಿಂದಲೂ ಪ್ರತಿ ವರ್ಷ ಯುಗಾದಿ ಹಬ್ಬದ ದಿನದಂದು ರಥೋತ್ಸವವನ್ನು ಅಲಂಕರಿಸಿ, ವಿವಿಧ ಬಾವುಟಗಳನ್ನು ಧರಿಸಿ, ಹೂವಿನ ಅಲಂಕಾರದೊಂದಿಗೆ ಶೃಂಗರಿಸಿ, ದೀಕ್ಷೆ ಪಡೆದ ಜಂಗಮರೊಂದಿಗೆ ಬಣಕಾರರ ಮನೆಯಲ್ಲಿ ಪೂಜೆ ಸಲ್ಲಿಸಿ ಪುರವಂತಿಕೆ ಮಾಡುತ್ತಾರೆ ಹಾಗೂ ತಮಟೆ ವಾದ್ಯಗಳ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮೂಲಕ ಗ್ರಾಮದ ದೇವರುಗಳಾದ ಆಂಜನೇಯ, ಚೌಡೇಶ್ವರಿ, ದುರ್ಗಾಂಬಿಕಾ, ಕಲ್ಲೇಶ್ವರ ಇನ್ನು ಮುಂತಾದ ದೇವರುಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಯುಗಾದಿ ಹಬ್ಬವನ್ನು ಆಚರಣೆ ಮಾಡುವುದು ವಿಶೇಷವಾಗಿ ಕಾಣುತ್ತಿತ್ತು. ಹಬ್ಬದ ಸಂದರ್ಭದಲ್ಲಿ ಗ್ರಾಮದ ಸರ್ವ ಜನಾಂಗವು ಸಹೋದರ ಭ್ರಾತೃತ್ವದಿಂದ ಒಗ್ಗಟ್ಟಿನಿಂದ ಹಬ್ಬವನ್ನು ಆಚರಿಸುತ್ತಿರುವುದನ್ನು ನೋಡಲು ಎರಡು ಕಣ್ಣು ಕೂಡ ಸಾಲದು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು, ಯುವಕರು ಹಾಗೂ ಭಕ್ತಾದಿಗಳು ಭಾಗವಹಿಸಿದ್ರು. ವರದಿ ಸೈಯದ್ ಶಾಮೀರ್, AB News Kannada, Harihara.